ಕ್ಷಣಾರ್ಧದಲ್ಲಿ ಟಿವಿಯನ್ನು ಹೆಗರಿಸಿದ್ದಾನೆ ಖತರ್ನಾಕ್ ಕಳ್ಳ. ನೋಡಿ ಯಾವ ರೀತಿಯಾಗಿ ಅಂದರೆ, ಹೋಮ್ ಅಪ್ಲಯನ್ಸಸ್ನಲ್ಲಿ ನಡೆದಿರುವಂತಹ ಕಳ್ಳತನ ಇದು. ಮಂಡ್ಯದ ಮದ್ದೂರು ಶೋರೂಮ್ನಲ್ಲಿ ಈ ಒಂದು ಘಟನೆ ಆಗಿದೆ. ವೀರಭದ್ರೇಶ್ವರ ಹೋಮ್ ಅಪ್ಲಯನ್ಸ್ನಲ್ಲಿ ಟಿವಿ ಉಡಿಸಾಗಿದೆ. LG ಕಂಪನಿಯ 55 ಇಂಚು ಇದು, 55,000 ರೂಪಾಯಿ ಮೌಲ್ಯದ ಟಿವಿ. ಕ್ಷಣಾರ್ಧದಲ್ಲಿ ಟಿವಿಯನ್ನು ಯಾವ ರೀತಿಯಾಗಿ ಕಳ್ಳ ಎಗರಿಸಿದ್ದಾನೆ ಅಂತೇಳಿ ಖತರ್ನಾಕ್ ಕಳ್ಳ ಈತ. ಹೋಮ್ ಅಪ್ಲಯನ್ಸ್ನಲ್ಲಿ ಕಳ್ಳನ ಕೈ ಚಳಕ ಇದು. ಮಂಡ್ಯದ ಮದ್ದೂರು ಶೋರೂಮ್ನಲ್ಲಿ ಆಗಿರುವಂಥ ಘಟನೆ ಇದು. 55 ಇಂಚು ಅಂತಂದರೆ ಸಹಜವಾಗಿ ದೊಡ್ಡದಿರುತ್ತೆ, ಆದರೆ ಇವನು ಯಾವ ರೀತಿಯಾಗಿ ಪ್ಲಾನ್ ಮಾಡಿದ್ದ ಅಂತೇಳಿ ಗೊತ್ತೇ ಆಗದ ರೀತಿಯಲ್ಲಿ ಈ ರೀತಿಯಾಗಿ ದೊಡ್ಡ ದೊಡ್ಡ ಸಾಮಾನುಗಳನ್ನು ಇವರು ಕಳ್ಳತನ ಮಾಡ್ತಾರಂದರೆ ಅದರಲ್ಲಿ ಯಾವ ರೀತಿಯಾಗಿ ಕ್ವಾಲಿಫಿಕೇಷನ್ ಇರುತ್ತೆ ಅನ್ನೋದನ್ನು ನಾವು ಅರ್ಥ ಮಾಡ್ಕೋಬೇಕು. ವೀರಭದ್ರೇಶ್ವರ ಹೋಮ್ ಅಪ್ಲಯನ್ಸ್ನಲ್ಲಿ ನಡೆದಿರುವಂಥ ಘಟನೆ ಇದು. ಕ್ಷಣಾರ್ಧದಲ್ಲಿ ಆ ಟಿವಿಯನ್ನು ಹೆಗರಿಸಿದ್ದಾನೆ ಖತರ್ನಾಕ್ ಕಳ್ಳ. 55 ಇಂಚು LG company ಅದು, 55,000 ಮೌಲ್ಯದ ಟಿವಿ ಅಂತ ಹೇಳಲಾಗ್ತಾ ಇದೆ. ಸೊ ಅಂಗಡಿಯಲ್ಲಿ ಇಟ್ಟಿದ್ದ ಹೊಸ ಟಿವಿ, ಅದು ಹೊಸ ಟಿವಿ ಅಂತೆ, ಹೊಸ ಟಿವಿಯನ್ನೇ ಈ ಬಾಕ್ಸ್ ಏನಿದೆಯಲ್ಲ ಅದನ್ನೇ ತಗೊಂಡು ಹೋಗ್ಬಿಟ್ಟಿದ್ದಾನೆ. ಟಿವಿ ಬಾಕ್ಸ್ ಹೊತ್ತೊಯ್ಯುವ ದೃಶ್ಯ ಈಗ CC ಕ್ಯಾಮ್ರಾದಲ್ಲೂ ಕೂಡ ಸೆರೆಯಾಗಿದೆ. ದೃಶ್ಯಗಳಲ್ಲಿ ಕೂಡ ನೀವು ಗಮನಿಸ್ತಾ ಇದ್ರಿ. ನೋಡಿ ಆ ಟಿವಿ ಬಾಕ್ಸನ್ನು ಯಾವ ರೀತಿಯಾಗಿ ಅವನು ತಗೊಂಡು ಹೋಗ್ತಾ ಇದ್ದಾನೆ ಅಂಥೇಳಿ ನೋಡಿ, ಎಷ್ಟು ಸಲೀಸಾಗಿ ತಗೊಂಡು ಹೋಗ್ತಾ ಇದ್ದಾನೆ. ಯಾರು ನೋಡ್ತಿಲ್ಲ, ಏನೂ ಇಲ್ಲ, ಅಕ್ಕಪಕ್ಕದಲ್ಲಿ ಯಾರೂ ಇಲ್ಲ, ನಮ್ಮದೇ ಮಾಲೀಕರು ನಮ್ಮದೇ ಅಂಗಡಿ ಅನ್ನೋ ರೀತಿಯಲ್ಲಿ ಆರಾಮಾಗಿ ಅದನ್ನು ನೋಡಿ. ದೃಶ್ಯಾವಳಿಯಲ್ಲಿ ಕೂಡ ನೀವು ಗಮನಿಸ್ತಾ ಇದ್ರಿ. ಬರ್ತಾನೆ, ಒಳಗಡೆ ಪ್ರವೇಶ ಮಾಡ್ತಾನೆ, ಅದನ್ನು ಸಲೀಸಾಗಿ ಹೊರಗಡೆ ತರ್ತಾನೆ. ಆ ಟಿವಿ ಬಾಕ್ಸನ್ನು ನೋಡ್ತಾನೆ, ನೋಡಿದ ತಕ್ಷಣ ಅದನ್ನು ಹೊರಗಡೆ ತಳ್ತಾನೆ. ಅಂದರೆ ಯಾರು ಗೊತ್ತಿಲ್ಲ, ನಾನೇ ಇಲ್ಲಿ ಕೆಲಸ ಮಾಡ್ತಿರೋನು ಅಥವಾ ನಮ್ಮದೇ ಅಂಗಡಿ ಅನ್ನೋ ರೀತಿಯಲ್ಲಿ ಆತ ಬರ್ತಾನೆ. ಯಾರ್ದು ಭಯ ಇಲ್ಲದೆ, ಅಂಜಿಕೆ ಇಲ್ಲ. ನೋಡಿ ಅಲ್ಲಿಂದ ಹೊರಗಡೆ ತಗೊಂಡು ಹೋಗ್ತಾನೆ. ಅಂದರೆ ಅಲ್ಲಿಂದ ಅಂಗಡಿಯ ಮುಂಭಾಗದಲ್ಲಿ ಅಲ್ಲಿಂದ ಹೊರಗಡೆ ಎತ್ತಾಕೊಂಡು ಹೋಗ್ತಾನೆ. ಅದನ್ನು ಕೂಡ ನೀವು ಇನ್ನೊಂದು ದೃಶ್ಯಾವಳಿಯಲ್ಲಿ ಕೂಡ ನೀವು ಗಮನಿಸ್ತಾ ಇದ್ರಿ. ಬಲಭಾಗದಲ್ಲಿ ಟಿವಿಯನ್ನು ಹೊರಗಡೆ ತರೋದು, ಎಡಭಾಗದಲ್ಲಿ ನೀವು ನೋಡ್ತಾ ಇದ್ದೀರಿ ಆ ಟಿವಿಯನ್ನು ತೆಗೆದುಕೊಂಡು ಹೋಗ್ತಾ ಇದ್ದಾನೆ, ಏನು ಗೊತ್ತಿಲ್ಲ ಅನ್ನೋ ರೀತಿಯಲ್ಲಿ. ಇದು CC ಕ್ಯಾಮರಾದಲ್ಲಿ ಸಿಕ್ಕಾಕಿಕೊಂಡಿರುವಂಥದ್ದು. ಎಂಥ ಮನಸ್ಥಿತಿ ಇರುತ್ತಪ್ಪ. ಈ ಬಗ್ಗೆ ಮತ್ತಷ್ಟು ಮಾಹಿತಿ ನೀಡ್ತಾರೆ ನಮ್ಮ ಪ್ರತಿನಿಧಿ ರಾಘವೇಂದ್ರ, ಫೋನ್ ಸಂಪರ್ಕದಲ್ಲಿದ್ದಾರೆ. ರಾಘವೇಂದ್ರ, ರಾಜಾರೋಷವಾಗಿ ಅವನು ಸಲೀಸಾಗಿ ಬರ್ತಾನೆ, ನಮ್ಮದೇ ಅಂಗಡಿಯ ರೀತಿಯಲ್ಲಿ ಬಂದು ತೆಗೆದುಕೊಂಡು ಹೋಗ್ತಾನೆ. ಸೊ ಹೇಗೆ ಆತ ಸಿಕ್ಕಿದಾನ ಹೇಗೆ ಅಂತೇಳಿ?
ಎಸ್ ಎಂ ಕುಮಾರ್, ಏನು ಖತರ್ನಾಕ್ ಕಳ್ಳನೋರ್ವ ಹಾಡು ಹಗಲೇ ಹೋಮ್ ಅಪ್ಲಯನ್ಸ್ ಸೆಂಟರ್ ನೊಂದರಿಂದ 55 ಇಂಚಿನ ಸುಮಾರು 50,000 ಮೌಲ್ಯದ ಟಿವಿಯನ್ನ ಎತ್ತು ಒಯ್ದಿರುವಂತದ್ದು ನಿಜಕ್ಕೂ ಕೂಡ ಒಂದು ರೀತಿಯ ಆಶ್ಚರ್ಯ ಮೂಡಿಸುವಂತದ್ದು. ಏನು ಮಂಡ್ಯ ಜಿಲ್ಲೆ ಮದ್ದೂರು ಪಟ್ಟಣದಲ್ಲಿರುವಂತಹ ವೀರಭದ್ರೇಶ್ವರ ಹೋಮ್ ಅಪ್ಲಯನ್ಸ್ ಶೋರೂಮ್ ನಲ್ಲಿ ಇವತ್ತು ಈ ಒಂದು ಘಟನೆ ನಡೆದಿರುವಂತದ್ದು. ಬೆಳಿಗ್ಗೆ ಅಂಗಡಿ ಮುಂಭಾಗ ಈ ರೀತಿಯಾಗಿ ಬಂದ ಬೈಕ್ ನಲ್ಲಿ ಬಂದಂತ ಇಬ್ಬರು ದುಷ್ಕರ್ಮಿಗಳು ಈ ಒಂದು ಕೃತ್ಯವನ್ನು ಎಸಗಿ ಪರಾರಿಯಾಗಿದ್ದಾರೆ. ದುಷ್ಕರ್ಮಿಗಳ ಈ ಎಲ್ಲಾ ಖತರ್ನಾಕ್ನ ಕೈ ಚಳಕ ದೃಶ್ಯ ಅಲ್ಲಿನ ಸಿಸಿಟಿವಿಯಲ್ಲಿ ಸೆರೆಯಾಗಿದೆ. ಏನು ಅಂಗಡಿಯಲ್ಲಿ ಹೊರಗಡೆ ಇರಿಸಿದಂತ ಈ ಒಂದು LG ಟಿವಿಯ ಬಾಕ್ಸ್ ಏನಿತ್ತು, ಆ ಬಾಕ್ಸ್ ಅನ್ನ ಬೈಕ್ ನಲ್ಲಿ ಬಂದಂತ ಕಳ್ಳ ಮೊದಲು ಹಿಡಿದು ಹೋಗಿ ನೋಡುವ ತರ ನೋಡಿ ಅದನ್ನ ನಂತರ ಕೈನಲ್ಲಿ ಎತ್ಕೊಂಡು ಆರಾಮವಾಗಿ ಹೋಗ್ತಾನೆ. ಯಾರು ಕೂಡ ಪ್ರಶ್ನೆ ಮಾಡೋದಿಲ್ಲ. ಎಲ್ಲರೂ ಕೂಡ ಅಂಗಡಿ ವರ್ಕರ್ಸ್ ಇರ್ಬೇಕು ಅಂತ ಅನ್ಕೊಂಡಿದ್ದಂತ ಸಂದರ್ಭದಲ್ಲಿ ಈತ ಬೈಕ್ ನಲ್ಲಿ ಅದನ್ನ ಇಟ್ಕೊಂಡು ಹೊರಟು ಹೋಗ್ತಾನೆ. ಇದೀಗ ಹೋಮ್ ಅಪ್ಲಯನ್ಸ್ ನ ಮಾಲೀಕ ಕೂಡ ಈಗ ಮದ್ದೂರು ಪೊಲೀಸರಿಗೆ ದೂರನ್ನ ಕೊಟ್ಟಿದ್ದಾರೆ. ತನ್ನ ಅಂಗಡಿ ಮುಂದೆ ಈ ರೀತಿ ಬಂದು ಇಬ್ಬರು ದುಷ್ಕರ್ಮಿಗಳು ಟಿವಿನ ಎಗರಿಸಿದ್ದಾರೆ ಅಂತ ಹೇಳಿ ಆಡುವಾಗಲೇ ಈ ರೀತಿ ಕೃತ್ಯನ ಎಸಗಿರೋದು ನೋಡಿದ್ರೆ ನಿಜಕ್ಕೂ ಕೂಡ ಒಂದು ರೀತಿ ಈಗ ಮದ್ದೂರು ಪಟ್ಟಣದ ಜನರು ಕೂಡ ಭಯಭೀತರಾಗಿದ್ದಾರೆ. ಯಾಕೆಂದ್ರೆ ಈ ರೀತಿ ಆಡುವಾಗಲೇ ಇಷ್ಟೊಂದು ರಾಜಾರೋಷವಾಗಿ ಎತ್ತೊಯ್ದಿರುವಂತ ಕಳ್ಳರು ಮುಂದೆ ಯಾವ ರೀತಿ ಕಳ್ಳತನವನ್ನ ಮಾಡಿದ್ದಾರೆ, ಇವ್ರನ್ನ ಹಿಡಿದು ವಿಚಾರಣೆ ನಡೆಸಬೇಕು ಅಂತ ಹೇಳಿ ಅಂಗಡಿ ಮಾಲೀಕರು ಸೇರಿದಂತೆ ಸಾರ್ವಜನಿಕರು ಕೂಡ ಈಗ ಒತ್ತಾಯವನ್ನ ಮಾಡಿರುವಂತದ್ದು. Hemakumar.
Okay, thank you Raghavendra ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ. ನೋಡಿ, ದೃಶ್ಯಾವಳಿಯಲ್ಲಿ ಕೂಡ ನೀವು ಗಮನಿಸ್ತಾ ಇದ್ರಿ, ಯಾರ್ದು ಭಯ ಇಲ್ಲದೆ ಯಾವ ರೀತಿಯಾಗಿ ಅವನು ಒಳಗಡೆ ಪ್ರವೇಶ ಮಾಡ್ತಾನೆ, ನುಗ್ತಾನೆ ಅಂಥೇಳಿ. ಕ್ಷಣಾರ್ಧದಲ್ಲಿ ಟಿವಿಯನ್ನು ಹೆಗರಿಸಿದ್ದಾನೆ ಈ ಖತರ್ನಾಕ್ ಕಳ್ಳ. ಖತರ್ನಾಕೇ ಈತ. ಹೋಮ್ ಅಪ್ಲಯನ್ಸ್ನಲ್ಲಿ ಆಗಿರುವಂಥ ಕಳ್ಳತನ ಇದು. ಮಂಡ್ಯದ ಮದ್ದೂರು ಶೋರೂಮ್ನಲ್ಲಿ ಆಗಿರುವಂಥ ಘಟನೆ. ವೀರಭದ್ರೇಶ್ವರ ಹೋಮ್ ಅಪ್ಲಯನ್ಸ್ ಅಲ್ಲಿ ಈ ಒಂದು ಘಟನೆ ಆಗಿದೆ. ಆ ರೀತಿ ಇಲ್ಲಿ ಟಿವಿಯನ್ನು ಉಡಿಸ್ ಮಾಡಿದ್ದಾನೆ. LG TV ಇದು. LG ಕಂಪನಿಯ 55 ಇಂಚು 55,000 ರೂಪಾಯಿ ಮೌಲ್ಯದ TV ಇದು. ಈ ಬರ್ತಾನೆ, ಹೋಗ್ತಾನೆ, ತೆಗೆದುಕೊಂಡು ನಡೀತಾನೆ ಮನೆಗೆ. ಈಗ ಪ್ರಕರಣ ಕೂಡ ದಾಖಲಾಗಿದೆ.
ಪ್ರತಿಕ್ಷಣದ ಸುದ್ದಿಗಾಗಿ Zee Kannada News app download ಮಾಡಿ. Live TV, latest updates, entertainment, lifestyle, technology ಸುದ್ದಿ ನಿಮ್ಮ ಅಂಗೈಯಲ್ಲಿ.